ನಾನು ಸಣ್ಣ ಹುಡುಗ ಇದ್ದೆ ಆಗ. ನಮ್ಮಲ್ಲಿ ಯುಗಾದಿ ಹಬ್ಬ ಮಾಡ್ತಾರೆ. ಯುಗಾದಿ ಹಬ್ಬ ಮಾಡಿದ್ರೆ ಇಡೀ ಊರೂರೇ ಈ ಜೂಜಾಟ ಎಲ್ಲ ಆಡ್ತಾರೆ, ಇಸ್ಪೀಟು. ಹಾಂ, ನಮ್ಮ ಹಳ್ಳಿಯಲ್ಲೂ ಹಂಗೆ ಇಸ್ಪೀಟ್ಗಳು ಆಡ್ತಾರೆ. ನಾವು ಸಣ್ಣ ಹುಡುಗರು ಹೋಗ್ತಿರ್ ನೋಡ್ತಾ ಇದ್ದೆ, ದೂರದಿಂದ ನೋಡ್ತಾ ಇದ್ದೆ. ಹಾಂ, ಹೊಸ್ತಡ್ಕು ಇಸ್ಪೀಟ್ ಆಡ್ತಾಯಿದ್ರು, ಕಾಸಿಟ್ಟುಕೊಂಡು ದುಡ್ಡು ಇಟ್ಕೊಂಡು ಇಸ್ಪೀಟ್ ಆಡ್ತಾಯಿದ್ರು. ಹಾಂ ಹಾಂ, ನಿಮ್ಮಲ್ಲಿ ದೀಪಾವಳಿ, ಹಾಂ, ನಿಮ್ಮಲ್ಲಿ ದೀಪಾವಳಿಗೆ ಆಡ್ತಾರೆ. ಅದೇ ಸೇಮ್ ಕಥೆನೇ ಹೇಳ್ತಾ ಇದ್ದೀನಿ. ನೀವು ನನಗೊಂದ್ಸರಿ ಹೇಳಿದ್ರಿ, ಹಾಂ, ಅದಕ್ಕೆ ಆಡ್ತಾ ಇದ್ರು. ನಾನು ದೂರ ನಿಂತ್ಕೊಂಡು ನೋಡ್ತಾ ಇದ್ದೆ. ಇಸ್ಪೀಟ್ ಆಡ್ತಾ ಇದ್ದವ್ರಿಗೆ ಅವ್ರಿಗೆ ಎಲ್ಲ ಜ್ಞಾನ ಚೆಂದಾಗಿರ್ತೈತೆ, ಯಾವ ಸೈಮಲ್ಲಿ ಏನು ಮಾಡಬೇಕು ಅಂತ. ಪಾಪ ಒಬ್ಬರು ಪರಮೇಶ್ವರು ಆ ಇಸ್ಪೀಟ್ ಆಡ್ತಾ ಇದ್ರಲ್ಲ, ಅವ್ರು ಹೆಂಗೆ ಆಡ್ತಾವ್ರೆ ಅಂತ ನೋಡ್ಕೊಂಡು ನಿಂತಿದ್ರು, ಇಸ್ಪೀಟ್ ಹೆಂಗೆ ಆಡ್ತಾವ್ರೆ ಅಂತ. ರೈಡ್ ಆಗೋಯ್ತು, ಪೊಲೀಸ್ ರೈಡ್ ಆಯಿತು, ಸಿಕ್ಕಾಕೊಂಬಿಟ್ರು. ಯಾರು? ಪರಮೇಶ್ವರ್ ಸಿಕ್ಕಾಕೊಂಡ್ರು. ಇಸ್ಪೀಟ್ ಆಡ್ತಾ ಇದ್ದವ್ರು ಯಾರು? DK Shivakumar, ಸಿದ್ದರಾಮಯ್ಯನವರು ಎಸ್ಕೇಪ್ ಆಡ್ಕೊಬಿಟ್ಟಿದ್ರು. ಈ ಕತೆ ಹಂಗೆ RCB.
ನಾನ್ ಪ್ಲೇಯರು.
ಹಾಂ, ಪಾಪ, ಹಾಂ, ಅನ್ನೆಸರಿ ಅಲ್ಲಿ ನೋಡ್ತಾ ಇದ್ರು ಬಂದವರಷ್ಟೇ.
ಅಶೋಕ್, DK Shivakumar ಎಲ್ಲಾರು ಸಿಗಾಕೊಂಡಿದ್ ನೋಡಿದಿರ ಸರ್ ನೀವು?
ಸಾಧ್ಯನೇ ಇಲ್ಲ, ಸಿಕ್ಕಾಕ್ಸ್ತಾರೆ ನಾನು.
ಅಶೋಕ್ ಸಾಹೇಬರು ಇದ್ರು ಆ ವೇಳೆಗೆ.
ಈ RCB ಕತೆ ಹಂಗಾಗಿದೆ. ಇವ್ರು ಹೇಳಿದ್ರು ಎಷ್ಟೋ ಕೋಟ್ಯಾಂತರ ರೂಪಾಯಿ ಒಬ್ಬೊಬ್ಬ, ಒಂದು ನಿಮಿಷ, ಅವರು ಈ RCB players ಅವರ ಹರಾಜಿನ ದುಡ್ಡು 1200 ಕೋಟಿ ಅಷ್ಟು ಇರಬೇಕು, 10 ಟೀಮು.
1200 ಕೋಟಿ.
1200 ಕೋಟಿ ಅವ್ರ ಹರಾಜು, ಅಲ್ಲಿ ಹರಾಜಕ್ಕೆ ಹೋಗಿದ್ದು 1200 ಕೋಟಿ ಅವ್ರಿಗೆ ಬಂದಿರೋದು. ಈಗ 1200 ಕೋಟಿ ಅವ್ರಿಗೆಲ್ಲ ಬಂದಿರೋದು, 1200 ಕೋಟಿ. ಅದು 1200 ಕೋಟಿ ಅವ್ರು ತಗೊಂಡ್ರು. ಈ ಕ್ರೆಡಿಟ್ಗೆ ನಮ್ಮ DK Shivakumar ಅವರು ಅವ್ರ ಬಾವುಟ ಹಿಡ್ಕೊಂಡು ಹೊರಟ್ಬಿಟ್ರು. ಪಾಪ ಪರಮೇಶ್ವರ್ ಇಲ್ಲಿ ಬಾವುಟದಾಗ ನಾನು ಕಾಣಿಸೇ ಇಲ್ಲ, ಇಲ್ಲಲ್ಲ, ಬಾವುಟನೂ ಇಲ್ಲ, ಏನೋ ಕಿರೀಟನೂ ಇಲ್ಲ.
ಆಟಗಾರನೇ ಇಲ್ಲ.
ಹಾಂ, ಕಿರೀಟನೂ ಇಲ್ಲ, ಬಾವುಟನೂ ಇಲ್ಲ. ಹಾಂ, ಇಲ್ಲಿ ಕೊನೆಗೆ ಸಿಕ್ಕಾಕೊಂತ ಇರೋದು ಈಗ ಪರಮೇಶ್ವರ್ ಅವರು. ಅನ್ನೆಸೆಸರಿ, ನಾನು ಹೇಳ್ದಲ್ಲ ಇಸ್ಪೀಟ್ ಆಟ ಆ ಥರದ್ದು ಆಗೋಗ್ಬಿಟ್ಟಿದೆ ನೋಡಿ. KCA ಸ್ಟೇಡಿಯಂಗೆ ಪರ್ಮಿಷನ್ ನಾನು ಕೊಟ್ಟಿಲ್ಲ ಅಂತ ಈ ರಾಜ್ಯದ ಮುಖ್ಯಮಂತ್ರಿ ಹತ್ತಾರು ಬಾರಿ ಹೇಳ್ಬಿಟ್ರು. ನಾನು ಕೊಟ್ಟೇ ಇಲ್ಲ, ನಾನು ಕೊಟ್ಟೇ ಇಲ್ಲ, ನನಗೆ ಸಂಬಂಧ ಇಲ್ಲ, ನಾನು ಸ್ಟೆಪ್ಸ್ ಮಾತ್ರ CM, ಸ್ಟೇಡಿಯಂಗೆ ನಾನು CM ಅಲ್ಲ ಅಂದ್ಬಿಟ್ರು. ಸನ್ಮಾನ್ಯ DK Shivakumar ಅವರು ಅಲ್ಲಿ ಕಾರ್ಯಕ್ರಮಕ್ಕೆ ಹೋದರು. ಯಾಕೆ ಹೋದರು ಅಂತ ನನಗೆ ಗೊತ್ತಿದೆ, ಅದನ್ನು ಹೇಳಲ್ಲ ಇಲ್ಲಿ. ಹೆಂಗೆ ಹೋದರು, ಯಾಕೆ ಹೋದರು, ಯಾವ ಕಾರಲ್ಲಿ ಹೋದರು, ಇವ್ರ ಕಾರಲ್ಲಿ ಯಾರು ಕೂತ್ಕೊಂಡು ಹೋದರು ಎಲ್ಲ ತಗೊಂಡಿದ್ದೀನಿ ನಾನು, ಡೀಟೇಲ್ ತಗೊಂಡಿದ್ದೆ ಅದು, ಅದನ್ನು ಹೇಳಲ್ಲ. ಬಟ್ KCA ಸ್ಟೇಡಿಯಂಗೆ ಒಬ್ಬ ಉಪಮುಖ್ಯಮಂತ್ರಿಯಾಗಿ ಹೋದರು. ಆ ಕಾರ್ಯಕ್ರಮ ನೀವು ಸರ್ಕಾರದಲ್ಲ ಅಂತ ಹೆಂಗೆ ಹೇಳ್ತೀರಾ? ಪೊಲೀಸರು ಇದನ್ನು ನಿಮಗೆ ಅವತ್ತು ಹೇಳಿದೆ ಅನ್ಸತ್ತೆ ನೋಡಿ, ಇದು ಏನಿದು ಟ್ರಾಫಿಕ್ ಅಡ್ವೈಸರಿ ಕೊಟ್ಟಿದ್ದಾರೆ ಪೊಲೀಸರು.
ಪೊಲೀಸ್ ಅಡ್ವೈಸರಿ ಟ್ರಾಫಿಕ್ ಕೊಟ್ಟಿದ್ದಾರೆ, ಅನುಚೇತ್ ಅವರು ಕೊಟ್ಟಿದ್ದಾರೆ. ಈ ಸ್ಟೇಡಿಯಮ್ಮಲ್ಲಿ ಕಾರ್ಯಕ್ರಮ ಇದೆ, ಅದಕ್ಕೆ ಬಂದೋಬಸ್ತ್ ವ್ಯವಸ್ಥೆ ಮಾಡೋಕ್ಕೆ ಕೊಟ್ಟಿದ್ದಾರೆ. ಸರ್ಕಾರ ಅನುಮತಿ ಇಲ್ಲ ಅಂತಂದ್ರೆ ಈಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯ ನಡೆಸೋಂಥ ಒಬ್ಬ ರಾಜ, ಅದು ನಮ್ಗೆ ಸಂಬಂಧನೇ ಇಲ್ಲ, ಅವನು ಯಾವನ್ರಿ ಅಂತ ಹೇಳುವಾಗ ಈ ಪೊಲೀಸರು ಹೋಗಿ ಹೆಂಗೆ ಕೊಟ್ಟರು ಅವ್ರಿಗೆ ಪರ್ಮಿಷನ್? ಹೆಂಗೆ ಕೊಟ್ರು? ಹೆಂಗೆ ನಡ್ಸಕ್ ಬಿಟ್ರು ಅವರು? ನಾವೇನಾನ ನೀವು ಇವಾಗ ಬಿಲ್ ತಂದಿದಾರಲ್ಲ, ಬೆಳಗ್ಗೆ ಎಲ್ಲ ಓದಿದ್ರಲ್ಲ, ನಾವೇನಾನ 100 ಜನ ಸೇರ್ತೀನಿ ಅಂದರೆ 10 ಪೊಲೀಸ್ ವ್ಯಾನ್ ತಂತಾರೆ. 10 ಪೊಲೀಸ್ ವ್ಯಾನ್ ತಂದು ಎತ್ಕೊಂಡು ಇನ್ನೂ ಧಿಕ್ಕಾರ ಅಂತ ಒಂದ್ಸರಿ ಸರ್ ಸಾಕು ಸರ್, ಇಲ್ಲಪ್ಪ ಇನ್ನೊಂದು 2 ಸರಿ ಕೂಗ್ತೀನಿ ಅಂದ್ರೆ ಆಯ್ತು ಸರ್ 2 ಸರಿ ಅಷ್ಟೇ, ಆಮೇಲೆ ಎತ್ಕೊಂಡು ಹೋಗ್ತೀನಿ ಅಂತ. ಹಾಂ, ಬಸ್ ರೆಡಿ ಇಟ್ಟಿರ್ತಾರೆ. ಇಲ್ಲಿ 1 ಲಕ್ಷ ಜನದ ಮೇಲೇ ಸೇರಿದ್ದಾರೆ. ಪರ್ಮಿಷನ್ ಪೊಲೀಸವ್ರು ಕೊಟ್ಟಿದ್ದಾರೆ, ನಾನು ದಾಖಲೆ ಕೊಟ್ಟಿದ್ದೀನಿ. ಇದಕ್ಕೆಲ್ಲ ಫೋನ್ ಮಾಡ ಹೇಳಿದವ್ರು ಯಾರು? ಪರ್ಮಿಷನ್ ಕೊಡೋಕೆ ಫೋನ್ ಮಾಡಿದವ್ರು ಯಾರು? ಅದು ಅಥೆಂಟಿಕ್ಕಾ ಇಲ್ಲ ಅಂತ ನಮ್ಮ ಪರಮೇಶ್ವರ್ ಇವರು ಹೇಳಲೇ ಇಲ್ಲ ಇದುವರೆಗೂ. ಯಾವುದು KSCA ಸ್ಟೇಡಿಯಮ್ದು ಇದು ನಾವು ಅನುಮತಿ ಕೊಟ್ಟಿದ್ದೀರಾ ಇಲ್ಲ ಅನ್ನೋ ಪದನೇ ಹೇಳಿಲ್ಲ ಅವರು.